ಎಂದ ಕಾಟ ಓಯ್ ಇನ್ನ ನೋಕು ಬಿಡು. ಕ್ಯಾಮರಾ ನೋಕಿ ಮಾಪ್ಕೆ. ಬಿಡಿ, ಕೈ ಬಿಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಚಾರುಂಡಿ. ಕಾಲೇಜು ಅಂದಮೇಲೆ ಸೀನಿಯರ್ಸು ಜೂನಿಯರ್ಸ್ಗಳ ವೈಮನಸ್ಸು, ಕಿತ್ತಾಟ, ಒಳಮುನಿಸು, ಜಗಳ, ರ್ಯಾಗಿಂಗ್ ಇಂಥದ್ದನ್ನೆಲ್ಲ ನೀವು ಕೇಳಿರ್ತೀರ, ನೋಡು ಇರ್ತೀರ ಕೂಡ. ಇನ್ನು ವೀಕ್ಷಕರೇ, ಈಗೆಲ್ಲ ಪ್ರೈಮರಿ ವಿದ್ಯಾರ್ಥಿಗಳೇ, ಹೈಸ್ಕೂಲ್ ವಿದ್ಯಾರ್ಥಿಗಳು ಕೂಡ ಜಗಳ, ದೊಂಬಿ, ರೌಡಿಸಮ್ ಅಂತೆಲ್ಲ ಶುರು ಮಾಡಿಕೊಂಡು ಬಿಟ್ಟಿದ್ದಾರೆ. ನಾವು ಅವರಿಗೆಲ್ಲ ಆ ಕ್ಷಣ ಯೋಚನೆ ಮಾಡಬೇಕಾಗತ್ತೆ, ಏನು ಎಜುಕೇಷನ್ ಕೊಡ್ತಾ ಇದ್ದೀವಿ, ಯಾವ ನೈತಿಕ ಮೌಲ್ಯಗಳ ಬಗ್ಗೆ ತಿಳಿ ಹೇಳ್ಕೊಡ್ತಾ ಇದ್ದೀವಿ ಅಂತ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಒಂದು ಕಡೆ ಮನೇಲಿ ತಿದ್ದೋರು, ಜೊತೆಗೆ ಬುದ್ಧಿ ಹೇಳೋರು, ಎಚ್ಚರಿಕೆ ಕೊಡೋರು ಇಲ್ಲ ಅಂತ ಅಂದಾಗ ಈ ರೀತಿಯಾದಂಥ ಘಟನೆಗಳು ನಡೆಯುತ್ತೆ ಅಂತ ಪ್ರಶ್ನೆ ಮಾಡ್ಕೊಳ್ಬಹುದು. ಆದರೆ ಈ ಮೊಬೈಲ್ನಲ್ಲಿ ಆಡೋ ಪಬ್ಜಿ ಗೇಮ್ನಿಂದ ಹಿಡಿದು ಅವರ ಸಂಘ, ಸಹವಾಸ, ಹೋಗೋ ಜಾಗಗಳು, ಜೊತೆಗೆ ಅವರ ಅಹಂಕಾರ ಎಲ್ಲವೂ ವಿದ್ಯಾರ್ಥಿಗಳ ಮನಸ್ಸು ಬದಲಾಗಲಿಕ್ಕೆ ಕಾರಣ ಕೂಡ ಹೌದಾಗುತ್ತೆ. ಸ್ನೇಹಿತರ, ನೇರ ವಿಷಯಕ್ಕೆ ಬಂದುಬಿಡ್ತೀನಿ. ಮಂಗಳೂರು ಕಾಲೇಜಿನ ವಿದ್ಯಾರ್ಥಿಗಳ ನಡುವೆ ಇಂಥದ್ದೊಂದು ಮಾರಾಮಾರಿ ಘಟನೆ ನಡೆದು ಬಿಟ್ಟಿದೆ. ಮಂಗಳೂರು ಮಹಾಕಾಳಿಯ ಪಡುಬು ಬಳಿ ಕರೆದುಕೊಂಡು ಹೋಗಿ ನಿರ್ಜನ ಜಾಗಕ್ಕೆ ಭೀಕರವಾಗಿ ಹಲ್ಲೆ ನಡೆಸಿರ್ತಕ್ಕಂಥ ವಿದ್ಯಾರ್ಥಿಗಳ ಘಟನೆ ಇದು. ಸದ್ಯ ಇದು ನಾವು ಒಂದು ಸಮಾಧಾನ ಪಟ್ಕೊಳ್ಬಹುದಾದ ವಿಷಯ ಅಂದರೆ ಪ್ರಾಣಹಾನಿಯ ಹಂತಕ್ಕೆ ಹೋಗಿಲ್ಲ ಅನ್ನೋದಷ್ಟೇ ಸಮಾಧಾನ ಪಡಬೇಕು. ಆದರೆ ಈ ವಿದ್ಯಾರ್ಥಿಗಳು ಎಸಗಿರೋ ಕೃತ್ಯದ ಬಗ್ಗೆ ನಾವೆಲ್ಲರೂ ಕೂಡ ಗಮನ ಹರಿಸಬೇಕಾಗತ್ತೆ. ಮಂಗಳೂರಿನ ಯನಪೋಯ ಮತ್ತು ಅಲೋಷಿಯಸ್ ಕಾಲೇಜು ವಿದ್ಯಾರ್ಥಿಗಳ ನಡುವೆ ನಡೆದಂಥ ಮಾರಾಮಾರಿ ಘಟನೆ. ಫುಟ್ಬಾಲ್ ಆಡೋ ಸಂದರ್ಭದಲ್ಲಿ ಚಿಕ್ಕ ಮನಸ್ತಾಪ ಉಂಟಾಗಿದೆ. ಫುಟ್ಬಾಲ್ ಎಲ್ಲಿ ಕಂಡಕ್ಟ್ ಮಾಡಲಾಗಿತ್ತು ಅಂದರೆ ನೆಹರು ಕಾಲೇಜಿನ ಮೈದಾನದಲ್ಲಿ ಫ್ರೀಡಮ್ ಆದಂಥ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಆಗಸ್ಟ್ ಹದಿನಾಲ್ಕರಂದು ಫುಟ್ಬಾಲ್ ಕ್ರೀಡೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ವಿದ್ಯಾರ್ಥಿ ಗುಂಪುಗಳ ಮಧ್ಯೆ ಉಂಟಾದಂಥ ಜಾತಿ, ಧರ್ಮ ಮತ್ತು ಕೋಮುವಾದವೇ ಇದಕ್ಕೆ ಕಾರಣ ಅನ್ನೋದು ಸದ್ಯ ತಿಳಿದು ಬರ್ತಾ ಇರೋ ಮಾಹಿತಿ. ಸಂತ ಅಲೋಸಿಯಸ್ ಕಾಲೇಜು ಒಂದು ಕಡೆ ಮತ್ತು ಯನಪೋಯ ಕಾಲೇಜು ಒಂದೊಂದು ಕಡೆ. ಆದರೆ ಇಲ್ಲಿ ಆಗಿರೋ ಘಟನೆ ಏನು ಅಂತ ಹೇಳಿದ್ರೆ, ಸಂತ ಅಲೋಸಿಯಸ್ ಕಾಲೇಜು ಮತ್ತು ಯನಪೋಯ ಕಾಲೇಜು ವಿದ್ಯಾರ್ಥಿಗಳ ಫುಟ್ಬಾಲ್ ಆಟದ ವೇಳೆ ಮೊಹಮ್ಮದ್ ಮತ್ತು ಆತನ ಸ್ನೇಹಿತರಾದಂಥ ಮೊಹಮ್ಮದ್ ಅಫ್ರಾನ್, ಇಬ್ರಾಹಿಂ ಖಲೀಲ್ ಪಾರಿಸ್ ಮತ್ತು ಮೊಹಮ್ಮದ್ ಜುನೈದ್ ಯನಪೋಯ ಕಾಲೇಜಿಗೆ ಸಪೋರ್ಟ್ ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ರೊಚ್ಚಿಗೆದ್ದಂಥ ಅಲೋಸಿಯಸ್ ಕಾಲೇಜು ಹುಡುಗರು ಅವ್ರನ್ನ ಕಿಡ್ನಾಪ್ ಮಾಡಿ ಮನಬಂದಂತೆ ಹಲ್ಲೆ ನಡೆಸಿಬಿಟ್ಟಿದ್ದಾರೆ. ದಿಯಾನ್, ತಸ್ಲೀಂ, ಸಲ್ಮಾನ್, ಮೊಹಮ್ಮದ್ರನ್ನ ಕಾರ್ನಲ್ಲಿ ಮೊದಲು ಆರಂಭದಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. ಪಡೀಲ್ ಅಂತಕ್ಕಂಥ ಕಣ್ಣೂರಿನ ಸಮೀಪ ಯಾರು ಇರದೇ ಇರೋ ನಿರ್ಜನ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಕಾರ್ನಲ್ಲಿ ಅದಾದ ನಂತರ ಅಲ್ಲಿ ಇಳಿಸಿ ಅವ್ರನ್ನ ಮಾರಣಾಂತಿಕವಾಗಿ ಹಲ್ಲೆಯನ್ನು ನಡೆಸಿಬಿಟ್ಟಿದ್ದಾರೆ.
ಕಾಲಿನಿಂದ ಒದೆಯೋದು, ಜೊತೆಗೆ ಸಿಗರೇಟ್ನಿಂದ ಸುಡೋದು, ಎಲ್ಲರೂ ಒಟ್ಟಾಗಿ ತುಳಿಯೋದು. ಹೀಗೆ ಸ್ನೇಹಿತರೆ, ಕೇವಲ ಇವರು ಒಂದೇ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಈ ರೀತಿಯಾಗಿ ಮಾಡಿಲ್ಲ. ಮಂಗಳೂರು ಸಿಟಿಯ ಬೇರೆ ಬೇರೆ ಜಾಗಗಳಲ್ಲಿ ಯಾಕೆ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋದು ತಿಳಿದು ಬರಬೇಕಾಗಿದೆ. ಪೊಲೀಸರು ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಯಾರಾದರೂ ಬಂದರೋ ಅಥವಾ ಯಾರಾದರೂ ಜನರು ಕಾಣಿಸ್ಕೊಂಡ್ರೋ ಆ ರೀತಿಯಾಗಿ ಈ ರೀತಿಯಾದಂಥ ಜಾಗಗಳನ್ನ ಪ್ಲೇಸ್ನ ಚೇಂಜ್ ಚೇಂಜ್ ಮಾಡಿ ಈ ರೀತಿಯಾಗಿ ಹೊಡೆದಿರೋದು ಇವರು. ಮೂರು ಜಾಗಗಳಿಗೆ ಇದೇ ರೀತಿಯಾಗಿ ಆ ವಿದ್ಯಾರ್ಥಿಗಳನ್ನು ಮೂರು ಜಾಗಗಳಿಗೆ ಕರ್ಕೊಂಡೋಗಿ ನಿರಂತರವಾಗಿ ಥಳಿಸಿರೋದು ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೀರಾ. ಕ್ಷಮೆ ಕೇಳುವಂತೆ ಒತ್ತಾಯಿಸ್ತಾ ಇದ್ದಾರೆ. ಹುಡುಗರನ್ನು ಹರೆಬೆತ್ತಲೆಗೊಳಿಸ್ಬಿಟ್ಟಿದ್ದಾರೆ. ಬರೀ ಚಡ್ಡಿಯಲ್ಲಿ ನಿಲ್ಲಿಸಿ ಬಸ್ಕಿ ಹೊಡಿತಾ ಇರೋದನ್ನು ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಕ್ಷಮೆ ಕೇಳಬೇಕು, ಒಟ್ಟಾರೆಯಾಗಿ ಎಲ್ಲರೂ ಕೂಡ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳೋವರೆಗೂ ಸುಮ್ಮ ಪೆಟ್ಟನ್ನು ಕೊಡ್ತಾನೆ ಇದ್ದಾರೆ. ಮನಸ್ಸೋ ಇಚ್ಛೆ ಹೊಡಿತಾ ಇರೋದು ನೀವು ಆ ದೃಶ್ಯಗಳನ್ನು ನೋಡಿದಾಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ ನಿಮಗೆ. ಆ ದೃಶ್ಯಗಳನ್ನು ಸಂಪೂರ್ಣವಾಗಿ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ಸೆನ್ಸಿಟಿವ್ ವಿಷಯ ಅನ್ನೋದಕ್ಕೆ ನಾನು ದೃಶ್ಯಗಳನ್ನು ಸಂಪೂರ್ಣವಾಗಿ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಅದು ಕ್ಷಮೆ ಇರಲಿ. ಬಿಟ್ಟು ಬಿಡ್ರೋ ಅಂತ ಹತ್ತು ಕರೆದು ಕ್ಷಮಿಸದೆ ಅವ್ರನ್ನ ಚಿತ್ರಹಿಂಸೆ ಕೊಡ್ತಾ ಇರೋದು ಕೂಡ ಕಾಣಿಸ್ತಾ ಇದೆ. ಆರಂಭದಲ್ಲಿ ಅವ್ರು ಕೈ ಮುಗಿದು ಬೇಡ್ಕೊಳ್ತಾ ಇದ್ದಾರೆ, ಇಲ್ಲ ನಮ್ಮನ್ನು ಬಿಟ್ಟು ಬಿಡಿ ಅಂತ, ಆದರೂ ಕೂಡ ಬಿಡದೆ ಹೊಡಿತಾ ಇದ್ದಾರೆ. ಈ ದೃಶ್ಯಗಳನ್ನು ನೀವು ಗಮನಿಸಿದಾಗ ಈ ಘಟನೆ ನಡೆದಿರೋದು ರಾತ್ರಿ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕೆ ಅಂದರೆ ಅವು ಹೊಡಿತಾ ಇರೋ ವಿಡಿಯೋ ಮಾಡಿದ್ದಾರಲ್ಲ, ಆ ದೃಶ್ಯದ ಚಿತ್ರೀಕರಣ ಮಾಡ್ತಾ ಇದ್ದಾರಲ್ಲ ಇನ್ನೊಬ್ಬರು, ಆ ಹಿಂಭಾಗದಲ್ಲಿ ಕಾಣಿಸೋ ಸಂಪೂರ್ಣವಾಗಿ ಕತ್ಲಿದೆ, ಅಲ್ಲಿ ಇಲ್ಲಿ ದೂರದಲ್ಲಿ ಎಲ್ಲೋ ಲೈಟ್ ಮಿನುಗ್ತಾ ಇರೋದನ್ನು ನೀವು ಕಾಣಬಹುದು. ಹಾಗಾಗಿ ರಾತ್ರಿ ಹೊತ್ತೆ, ಅದು ಮಧ್ಯರಾತ್ರಿ ಹೊತ್ತೆ ಈ ರೀತಿಯಾಗಿ ಮಾಡೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ತಲೆಗೆ, ಮೈಗೆ, ಕೈಗೆ ಹೇಗೆ ನಾಲ್ಕೈದು ಜನ ಅಮಾನುಷವಾಗಿ ಏಟ್ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೀವು ನೋಡ್ಬೋದು. ಆತ ಕೈ ಜೋಡಿಸಿ ಕ್ಷಮೆ ಕೇಳೋವರೆಗೂ ಬಿಡದೆ ಸುಮ್ಮನೆ ಹೊಡಿತಾನೆ ಇದ್ದಾರೆ. ಆತನು ಕೂಡ ಕೈ ಜೋಡಿಸಿ ನಮ್ಮನ್ನು ಬಿಟ್ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾನೆ. ಜೊತೆಗೆ ಹಲ್ಲೆ ನಡೆಸಿರ್ತಕ್ಕಂಥ ಹುಡುಗರಿಗೆ ಮುಖ ಹಾಗೂ ಬೆನ್ನಲ್ಲಿ ಗಂಭೀರ ಗಾಯಗಳಾಗಿವೆ. ಯಾಕೆಂದರೆ ಕೈಯಿಂದೆಲ್ಲ ದೊಡ್ಡ ದೊಡ್ಡ ಏಟ್ಗಳನ್ನು ಜೋರು ಜೋರ ಜೋರು ಜೋರ ಕೊಡ್ತಾ ಇರೋದು. ಜೊತೆಗೆ ಒಬ್ಬ ಮಲಗಿ ಕ್ಷಮೆಯನ್ನು ಕೇಳಬೇಕಾದ್ರೆ ಆತನ ಹಣೆ ಮೇಲಾಗಿರ್ತಕ್ಕಂಥ ತರ್ಚಿದ ಗಾಯವನ್ನು ನೋಡ್ಬೋದು. ಅದ್ಯಾವುದೋ ಉಗುರಿಂದೋ ಅಥವಾ ಯಾವ್ದಾದ್ರು ಮಾರಕಾಸ್ತ್ರಗಳಿಂದ ಹೊಡೆದಿರೋ ಗಾಯವೋ ಏನೋ ಇನ್ನೂ ಸ್ಪಷ್ಟವಾಗಿ ಗೊತ್ತಿಲ್ಲ. ಯಾವಾಗ ಈ ವಿಡಿಯೋ ವೈರಲ್ ಆಯಿತೋ, ಈ ರೀತಿಯಾಗಿ ಹುಡುಗರು ಕರ್ಕೊಂಡೋಗಿ ಈ ರೀತಿಯಾಗಿ ಹಿಂಸೆಯನ್ನು ಕೊಟ್ಟಿದ್ದಾರೆ ಅನ್ನೋ ದೃಶ್ಯಗಳು ವೈರಲ್ ಆಯಿತೋ, ತತ್ಕ್ಷಣಕ್ಕೆ ಪೊಲೀಸರು ತನಿಖೆಯನ್ನು ಕೂಡ ಶುರು ಮಾಡಿಕೊಂಡಿದ್ದಾರೆ. ಈಗಾಗಲೇ ಈ ಹಲ್ಲೆ ಮಾಡಿದವರಲ್ಲಿ ಇಬ್ಬರನ್ನ ಬಂಧಿಸಲಾಗಿದೆ. ಇನ್ನು ಉಳಿದವರ ಹುಡುಕಾಟ ಕೂಡ ಶುರುವಾಗಿಬಿಟ್ಟಿದೆ. ಅವ್ರನ್ನೂ ಕೂಡ ಬೇಗನೆ ಬಂಧಿಸಲಾಗುತ್ತೆ. ಈ ರೀತಿಯಾಗಿ ಅಪಹರಿಸಿ ಯದ್ವಾ ತದ್ವಾ ಥಳಿಸಿದ್ದಕ್ಕೆ ಬೇರೆ ಏನಾದರೂ ದ್ವೇಷ ಇತ್ತಾ ಅಥವಾ ಕೋಪ ಇತ್ತಾ, ಅಥವಾ ಈ ಮುಂಚೆಯೂ ಯಾವುದಾದ್ರೂ ಅಪರಾಧಗಳ ಕೇಸ್ನಲ್ಲಿ ಇವ್ರು ಏನಾದರೂ ಪೊಲೀಸ್ ಮೆಟ್ಟಿಲು ಏರಿದ್ರಾ? ಇವ್ರ ಬಗ್ಗೆ ಈಗಾಗಲೇ ಕೇಸನ್ನು ದಾಖಲಿಸಿ ಶಿಕ್ಷೆ ಕೊಡ್ತಾರಾ ಅಥವಾ ವಾಪಸ್ ಹಾಗೆ ಮನೆ ಕಳಿಸ್ತಾರಾ ಅಥವಾ ಖಡಕ್ ವಾರ್ನಿಂಗನ್ನು ಕೊಟ್ಟು ಮನೆಗೆ ಕಳಿಸಿಬಿಡ್ತಾರಾ ಅನ್ನೋ ಮಾತುಗಳು ಸದ್ಯ ಕೇಳಿ ಬರ್ತಾ ಇರೋದು. ಅದು ಈಗ ಇಲ್ಲಿ ಇಂಪಾರ್ಟೆಂಟ್ ಆಗೋದೇ ಇಲ್ಲ. ಕಾರಣ ಯಾಕೆ ಅಂದರೆ ಇನ್ನು ವಿದ್ಯಾರ್ಥಿಗಳು ಈ ವಯಸ್ಸಿನಲ್ಲಿ ಯುವ ಮನಸ್ಥಿತಿಯನ್ನು ಹೊಂದಬೇ ಹೊಂದಬೇಕಾದವರು. ಇನ್ನೂ ದೂರದ ಮಾತು ಅಂದರೆ ದೇಶ ಕಟ್ಟಬೇಕಾದವರು ಅನ್ನೋ ಪದಗಳನ್ನು ಬಳಸ್ಬೋದು, ಬಿಟ್ಬಿಡಿ, ಅದನ್ನು ಇಲ್ಲಿ ನಾವು ಚರ್ಚೆ ಮಾಡೋ ವಿಷಯ ಅಲ್ಲ. ಆದರೆ ಇಂತಹ ಓದಬೇಕಾದಂಥ ವಯಸ್ಸಲ್ಲಿ ಈ ರೀತಿಯಾಗಿ ಅಪಹರಿಸಿ ಸಿನಿಮಾ ಸ್ಟೈಲ್ನಲ್ಲಿ, ಅದು ಕೂಡ ಯಾವುದೋ ಒಂದು ಕ್ರೈಮ್ ಸಿನಿಮಾ ನಾವು ನೋಡ್ತಾ ಇರ್ತೀವಲ್ಲ, ಆ ಥರದ ಒಂದು ಸಿನಿಮಾ ಸ್ಟೈಲ್ನಲ್ಲಿ ನಿರ್ಜನ ಪ್ರದೇಶಗಳಿಗೆ ಕರೆದುಕೊಂಡು ಹೋಗಿ ಈ ರೀತಿಯಾಗಿ ಟಾರ್ಚರನ್ನು ಕೊಟ್ಟು, ಜೊತೆಗೆ ಈ ಲೆವೆಲ್ಗೆ ಟಾರ್ಚರ್ ಕೊಡುವ ಮಟ್ಟಿಗೆ ಧೈರ್ಯವನ್ನು ತೋರ್ತಾರೆ ಅಂತಂದರೆ ಇವರಿಗೆ ಕಾನೂನಿನ ಭಯವೇ ಇಲ್ವೇನಪ್ಪ ಅಂತ ಅನಿಸ್ಬಿಡುತ್ತೆ. ನಮಗೆಲ್ಲರಿಗೂ ಕೂಡ ಅದು ಅನುಮಾನ ಸಹಜವಾಗಿ ಮೂಡುತ್ತೆ. ಜೊತೆಗೆ ಸ್ವಲ್ಪ ಯಾಮಾರಿದ್ರೂ ಕೂಡ ಅವ್ರ ಪ್ರಾಣವನ್ನು ತೆಗಿಲಿಕ್ಕೂ ಇವರು ಹೇಸ್ತಾ ಇರಲಿಲ್ಲ ಅನ್ನೋ ಮನಸ್ಥಿತಿಯನ್ನು ಕೂಡ ಇವರು ಬೆಳೆಸ್ಕೊಂಡಿದ್ರು. ನಾವು ಅಚ್ಚರಿ ಪಡಬೇಕಾದ ಇದು ಇಲ್ಲ. ಯಾಕೆಂದರೆ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಮೊಹಮ್ಮದ್ ಮತ್ತು ಆತನ ಸ್ನೇಹಿತರಾದ ಮೊಹಮ್ಮದ್ ಅಫ್ರಾನ್, ಇಬ್ರಾಹಿಂ ಖಲೀಲ್ ಪ್ಯಾರಿಸ್ ಮತ್ತು ಮೊಹಮ್ಮದ್ ಜುನೈದ್ ಅಂತ ಇದ್ದಾರಲ್ಲ, ಅವ್ರು ಆರಂಭದಲ್ಲಿ ಮಾಡಿದ್ದೇನು ಬರೀ ಯೆನಪೋಯ ಕಾಲೇಜಿಗೆ ಸಪೋರ್ಟ್ ಮಾಡಿಬಿಟ್ರೆ ಅಷ್ಟೇ. ಆ ಸಪೋರ್ಟ್ ಮಾಡಿದ್ರು ಅನ್ನೋ ಒಂದು ಉದ್ದೇಶಕ್ಕೆ ಈ ರೀತಿಯಾಗಿ ಅವ್ರನ್ನ ಕರ್ಕೊಂಡೋಗಿ ಈ ರೀತಿಯ ಚಿತ್ರಹಿಂಸೆಗಳನ್ನೆಲ್ಲ ಕೊಡ್ತಾರೆ ಅಂತ ಅಂದಾಗ, ಈ ಚಿತ್ರಹಿಂಸೆ ಕೊಡೋರು ಮುಂದೆ ಯಾವ ರೀತಿಯಾದಂತಹ ಆತಂಕ, ಆಘಾತಕಾರಿಯಾದಂಥ ಸನ್ನಿವೇಶಗಳನ್ನು ಸೃಷ್ಟಿ ಮಾಡ್ಬೋದು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಆದರೆ ಕೊನೆಯದಾಗಿ ಆಡಬೇಕಾದಂಥ ವಯಸ್ಸಲ್ಲಿ ಈ ರೀತಿಯಾಗಿ ಗ್ಯಾಂಗನ್ನು ಕಟ್ಕೊಂಡು ದೊಣ್ಣೆ, ಕೋಲು, ಜೊತೆಗೆ ಅವ್ರ ಬಳಿ ಮಾರಕಾಸ್ತ್ರಗಳನ್ನೆಲ್ಲ ಇಟ್ಕೊಂಡು ಈ ರೀತಿಯಾಗಿ ಜಗಳ ಅಂತ ಕಿತ್ತಾಡ್ತಾ ಇದ್ದರೆ ಅವ್ರ ಭವಿಷ್ಯವನ್ನು ಅವರೇ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಹೇಳ್ಬೋದು. ಹಾಗಾಗಿ ಈ ರೀತಿಯಾದಂಥ ಘಟನೆಗಳಾದಾಗ ಪೊಲೀಸ್ನವರು ಕೂಡ ಎಚ್ಚರಿಕೆಯನ್ನು ಕೊಡಬೇಕಾಗತ್ತೆ, ಜೊತೆಗೆ ಮನೆಯವರು ಕೂಡ ತಿದ್ದಿ ಬುದ್ಧಿ ಹೇಳಬೇಕಾಗತ್ತೆ, ಸ್ಟ್ರಿಕ್ಟಾಗಿ ವಾರ್ನ್ ಮಾಡಬೇಕಾಗತ್ತೆ. ಇಲ್ಲದೇ ಇದ್ದರೆ ಕಾಲೇಜು ವಾತಾವರಣಗಳು ಕಷ್ಟ. ಈಗಿನ ವಾತಾವರಣಗಳು ಹೇಗಿದೆ ಅಂದರೆ ಪ್ರಾಂಶುಪಾಲರು ಕೂಡ ಪ್ರಶ್ನೆ ಮಾಡುವ ಹಾಗಿಲ್ಲ, ಜೊತೆಗೆ ಒಂದು ಏಟನ್ನು ಕೂಡ ಕೊಡೋ ಹಾಗಿಲ್ಲ. ಒಂದು ರೀತಿಯಾಗಿ ಅದು ಬೇರೆ ರೀತಿಯಾಗಿ ಹೋಗ್ಬಿಡುತ್ತೆ ಅದು. ಹಾಗಾಗಿ ಭಾಳಷ್ಟು ಜನ ತಿದ್ದಲಿಕ್ಕೂ ಹೋಗೋದಿಲ್ಲ, ಬುದ್ಧಿ ಹೇಳಲಿಕ್ಕೂ ಹೋಗೋದಿಲ್ಲ, ನಮ್ಮ ಕರ್ತವ್ಯನ ಪಾಠ ಮಾಡಬೇಕು ಅಷ್ಟೇ ಮಾಡಿ ಮುಗಿಸಿ ಬಂದುಬಿಡ್ತಾರೆ. ಹಾಗಾಗಿ ಇಂತಹ ದೃಶ್ಯಗಳು, ಇಂಥ ಘಟನೆಗಳು ನಡೆಯುತ್ತೆ ಅಂತ ಅನಿಸುತ್ತೆ ನನಗೆ ಸಹಜವಾಗಿ. ಓಕೆ, ಅದೇನೇ ಇರಲಿ, ಇನ್ನು ಉಳಿದವರನ್ನ ಹುಡುಕಾಟ ಕೂಡ ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ, ಅವರು ಕೂಡ ಬೇಗ ಸಿಗಲಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.